ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ nagu nine bhakti samaachaara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymotivation ವಿಷಯದಲ್ಲಿ ಈ ಒಂದು ಸಣ್ಣ ಟಿಪ್ ನಿಮ್ಮೊಂದಿಗೆ ಹಂಚ್ಕೊತಿದ್ದೀನಿ. ಅದೇನಪ್ಪ ಅಂದರೆ, ನೆಗೆಟಿವಿಟಿನಿ ಅವಾಯ್ಡ್ ಮಾಡೋದು ಹೇಗೆ. ಎಂಟ್ರೆನ್ಸ್ ಡೋರ್ ಕ್ಲೀನ್ ಆಗಿದ್ರೆ ಲಕ್ಷ್ಮಿ ಒಳಗಡೆ ಬರುತ್ತೆ. ಇದು ಇದಕ್ಕೆ ಮೊದಲೇ ನಾವು ಡಿಸ್ಕಸ್ ಮಾಡಿದ್ದೀವಿ ಈ ವಿಷಯದ ಬಗ್ಗೆ. ಆದರೆ ನೆಗೆಟಿವಿಟಿನ ಮೇನ್ ಎಂಟ್ರೆನ್ಸಿಂದ ಹಾಗೆ ಹೊರಗಡೆ ಕಳಿಸೋದು ಹೇಗೆ? ಡೋರಲ್ಲಿ ಈ ಒಂದು ಸಣ್ಣದು ಒಂದು ಅರೇಂಜ್ ಮಾಡಿಕೊಂಡ್ರೆ ನಿಮಗೆ ನೆಗೆಟಿವಿಟಿ ಅನ್ನೋದು ಅವಾಯ್ಡ್ ಆಗುತ್ತೆ. ಅದು ಏನು ಅಂದರೆ, ತ್ರಿಶೂಲ ಸಿಂಬಲ್ ಇರಬೇಕು, ಸ್ವಸ್ತಿಕ್ ಇರಬೇಕು, ಓಂ ಇರಬೇಕು. ಇದು ನೀವು ಸಿಂಬಲ್ಸ್ನ ತಂದು ಹಾಕಿದ್ರೂ ಪರವಾಗಿಲ್ಲ, ಇಲ್ಲ ಗಂಧದಿಂದ ಅಥವಾ ಅರಿಶಿನ, ಬಿಳಿ ಅರಿಶಿಣದಿಂದ, ನಾವು ಅರಿಶಿಣದಿಂದ ನೀರು ಬೆರೆಸಬೇಕಾದ್ರೂ ಬರಿಬೋದು, ಹಾಲನ್ನು ಬೆರೆಸಬೇಕಾದ್ರೂ ಬರಿಬೋದು. ತ್ರಿಶೂಲವನ್ನು ಬರೆದುಬಿಟ್ಟು ಓಂ ಬರೆದು ಸ್ವಸ್ತಿಕನ್ನು ಬರೆದಿಟ್ಟಿರಿ. ನೆಗೆಟಿವಿಟಿ ಅನ್ನೋದು ಆದಷ್ಟು ಬೇಗ ಅವಾಯ್ಡ್ ಆಗುತ್ತೆ. ಅದು ನಮ್ಮ ಮೇನ್ ಎಂಟ್ರೆನ್ಸ್ ಡೋರ್ಗೆ ಇರಲೇಬೇಕು. ಈ ಮೂರು ಈ ಮೂರು ಇದ್ದರೆ ನೆಗೆಟಿವಿಟಿ ಅನ್ನೋದು ಅವಾಯ್ಡ್ ಆಗಲೇ ಆಗುತ್ತೆ. ಇವತ್ತೇ ಬರೆದು ಟ್ರೈ ಮಾಡಿ. ಒಳ್ಳೆ.